ಅವ್ರು ಕೂತಿರ್ಬೇಕಾದ್ರೆ ಫಸ್ಟ್ ಒಂದು ಹಾಡನ್ನ ಹಾಕಿರಿ. ನೋಡಿ, ಒಂದೇ ಹಾಡು ಒಂದೇ ಸತಿ ಅದು ಎಷ್ಟು ಚೆನ್ನಾಗಿದೆ ಅಂತ ಕೇಳಿದೆ ನಾನು, ಯಾರು music director ಅಂತ ಹೇಳಿ. Thank you sir ತಮಗೂ. ಆಮೇಲೆ 25 ದಿನ ಇವತ್ತು ಮೊದಲು ಹಳೆ ಹಳೆ ಕಾಲದಲ್ಲಿ ನಾವೆಲ್ಲ ನೋಡ್ತಾ ಇದ್ದೋ, 10 ದಿನ 20 ದಿನದ ಪೋಸ್ಟರ್ಗಳನ್ನ 20ನೇ ದಿನ 25ನೇ ದಿನ. ಇವತ್ತು ಬಹಳ ಕಷ್ಟ. ಇವತ್ತು ಕನ್ನಡ ಚಲನಚಿತ್ರರಂಗದಲ್ಲಿ ಕೆಲವೊಂದಷ್ಟು ಚಿತ್ರಗಳಲ್ಲಿ ಮಾತ್ರ ಇದನ್ನ ನಾವು ಕಾಣಬಹುದು. ಅಂತದ್ರಲ್ಲಿ ಹೊಸಬರ ಚಿತ್ರಗಳು ಕಳೆದ 2 ವಾರದಿಂದ 3 ವಾರದಿಂದ ಎಷ್ಟು ಚಿತ್ರಗಳು ಬಿಡುಗಡೆ ಆಗ್ತಾ ಇದೆ. ಇವತ್ತು ಕನ್ನಡ ಚಿತ್ರಗಳು ಮಾಲ್ಗಳಲ್ಲಾಗಿರ್ಬಹುದು ಅಥವಾ ಸಿಂಗಲ್ ಸ್ಕ್ರೀನ್ಗಳಲ್ಲಾಗಿರ್ಬಹುದು ಎದುರಿಸ್ತಾ ಇರ್ತಕ್ಕಂತ ಒಂದು ಸ್ಥಿತಿ ನಿಜಕ್ಕೂ ಬಹಳ ಬೇಜಾರಾಗುತ್ತೆ. ಮೊನ್ನೆ ಒಂದು ಮಾಲಲ್ಲಿ ಯಾವ್ದೋ ಒಂದು ವಿಡಿಯೋ ನೋಡಿದೆ ನಾನು, ಅಲ್ಲಿ ಯಾವ್ದೋ ಇನ್ಯಾವುದೋ ಪರಭಾಷೆ ಚಿತ್ರಕ್ಕೋಸ್ಕರ ಕನ್ನಡ ಚಿತ್ರದ ಪೋಸ್ಟರ್ನ ತೆಗೆದು ಮೂಲೆಗೆ ಇಡ್ತಕ್ಕಂಥದ್ದು, ಈ ರೀತಿಯ ಒಂದಷ್ಟು ಬೆಳವಣಿಗೆಗಳು. ಯಾಕಂದ್ರೆ ಇವತ್ತು ಮಲ್ಟಿಪ್ಲೆಕ್ಸ್ಗಳು ಏನಿದೆ, ಒಂದಷ್ಟು ಕಂಪನಿಗಳು ಏನಿದೆ, ಇದು ಯಾವುದು ಸಹ ಕನ್ನಡಿಗರ ಹಿಡಿತದಲ್ಲಿ ಇಲ್ಲ. ಎಲ್ಲ ಬಂದು ದೆಹಲಿ ಲಾಬಿ, ಅಲ್ಲಿರ್ತಕ್ಕಂಥವ್ರು ಇಲ್ಲಿ ಕಂಟ್ರೋಲ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಇಟ್ಕೊಂಡು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಅವರು ಸ್ಥಳೀಯ ಚಿತ್ರ ನಿರ್ಮಾಪಕರಿಗೆ, ಸ್ಥಳೀಯ ಕಲಾವಿದರಿಗೆ ಮತ್ತು ಸ್ಥಳೀಯವಾಗಿ ಅವರು ಸ್ವಲ್ಪ ಒಂದು ಸಪೋರ್ಟ್ ಮಾಡೋದ್ರಲ್ಲಿ ಸ್ವಲ್ಪ ಹಿಂದೆ ಬೀಳ್ತಾ ಇದ್ದಾರೆ. ಅವ್ರು ಇನ್ಯಾರು ದುಡ್ಡು ಹಿಂದೆ ಓಡ್ತಾ ಇದ್ದಾರೆ ಹೊರತು ಈ ನೆಲದ ಒಂದಷ್ಟು ಕಲಾವಿದರಿಗೆ ನಾವು ಜೊತೆಯಾಗಿ ನಿಲ್ಲಬೇಕು ಅಂತ ಅನ್ನೋದು ಅವರಲ್ಲಿ ಕಂಡು ಬರ್ತಾ ಇಲ್ಲ. ಈ ನಿಟ್ಟಿನಲ್ಲಿ ನಮಗೂ ಒಬ್ರು ಕನ್ನಡ ಪರ ಹೋರಾಟಗಾರರಾಗಿ ನಾವು ಕನ್ನಡದ ವಿಚಾರ ಅಥವಾ ಕನ್ನಡಿಗರ ವಿಚಾರ ಅಂದಾಗ ಅದರಲ್ಲಿ ಚಿತ್ರರಂಗದವರು ಸೇರ್ಕೊಳ್ತಾರೆ. ಸೊ ಅವ್ರನ್ನೂ ನಾವು ಬಿಟ್ಕೊಡೋದಕ್ಕಾಗಲ್ಲ. ಕನ್ನಡಕ್ಕೆ ಚಿತ್ರರಂಗದ ಕೊಡುಗೆಯೂ ಸಹ ಅಪಾರವಾಗಿರೋದ್ರಿಂದ ಈ ರೀತಿ ಒಂದಷ್ಟು ಬೆಳವಣಿಗೆಗಳನ್ನ ನಾವು ನೋಡ್ತಾ ಇರೋದ್ರಿಂದ ಏನಾಗುತ್ತೆ ಅಂದ್ರೆ,
ಟಿಶ್ಯೂ ತಗೊಂಬರೋದ ಸರ್ ಫಸ್ಟೇ, ನೀವು ಎಮೋಷನ್ ಆಗ್ತೀರಿ ಅದಕ್ಕೆ.
ಓಕೆ, ಅಬ್ಸಲ್ಯೂಟ್ಲಿ ಅದೇ ಥರ ಎಮೋಷನಲ್ ಆಗ್ತಿದ್ದೀನಿ. ಇನ್ಫ್ಯಾಕ್ಟ್ ನನಗೆ ಮೈಕ್ ಹಿಡಿದ್ರೆ ಭಯ ಎಲ್ಲ ಮಾತಾಡೋದಕ್ಕೆ.
ಏ ಟಿಶ್ಯೂ ತಗೊಂಬರ್ರಿ.
ಏ ಇಲ್ಲ ಸರ್, ಸುಮ್ಮನೆ ಸರ್ ನೀವು. ನನ್ನ ಹೆಸರು ಪವನ್ ಕುಮಾರ್ ಅಂತ, ಧೀರ ಸಾಮ್ರಾಟ್ ಚಿತ್ರದ ನಿರ್ದೇಶಕ. 25 ಡೇಸ್ ಅನ್ನೋದು ಸಾಮಾನ್ಯವಾಗಿ ಅದು ಸುಲಭವಾದಂತಹ ಕೆಲಸ ಅಲ್ಲ. ಯಾಕಂದ್ರೆ ಅದ್ವಿತಿ ಅವ್ರು ಹೇಳಿದಾಗೆ, ಸಾಕಷ್ಟು ಜನ ಹೇಳಿದಾಗೆ, ಅವತ್ತು ಟೋಟಲ್ ಆಗಿ ಇಂಡಿಯನ್ ಸಿನಿಮಾ ಲೆಕ್ಕ ತಗೊಂಡ್ರೆ 21 ಸಿನಿಮಾ ರಿಲೀಸ್ ಆಗಿತ್ತು. ನಾವು ಸಿನಿಮಾ ರಿಲೀಸ್ ಮಾಡಿದ ವಾರನೇ. ಅಂಥದ್ರಲ್ಲಿ ಇವತ್ತು 25 ಡೇಸ್ ಮಾಡ್ತಾ ಇದೀವಿ, ಒಂದು ಫಂಕ್ಷನ್ ಸೆಲೆಬ್ರೇಟ್ ಮಾಡ್ತಾ ಇದೀವಿ ಅಂತಂದ್ರೆ ಮುಖ್ಯವಾಗಿ ನಮ್ಮ ಪ್ರೊಡಕ್ಷನ್, ನಮ್ಮ ಪ್ರೊಡ್ಯೂಸರ್ ಗುರುಬಂಡಿ ಸರ್ಗೂ ಕೂಡ ನಾನು ಗ್ರಾಟಿಟ್ಯೂಡ್ ಹೇಳ್ತೀನಿ. Thank you ಅಂತ ಹೇಳಿದ್ರೆ I think ಅದಕ್ಕಿಂತ ದೊಡ್ಡ ಒಂದು ಏನಾದ್ರು ಬೇರೆ ಹೇಳೋದು ಅಂತಂದ್ರೆ ಗ್ರಾಟಿಟ್ಯೂಡ್ ಅಂತ ಹೇಳ್ತೀನಿ ಅವ್ರಿಗೆ. ನನ್ನ ತಾಯಿ ಇಲ್ಲೇ ಇದ್ದಾರೆ, ಪ್ರತಿ ಹಂತದಲ್ಲೂ ಕೂಡ ನನಗೆ ತುಂಬಾ ಸಪೋರ್ಟ್ ಮಾಡಿ ಇವತ್ತು ನಾನು ಇಲ್ಲಿ ನಿಂತಿದ್ದೀನಿ ಅಂತಂದ್ರೂ ಕೂಡ ಅವ್ರ ಕಾರಣ ಅದಕ್ಕೆ.
ರೀಸನ್ ಏನಂತ, ಏನಕ್ಕೆ ಎಮೋಷನಲ್ ಆಗ್ತೀವಿ ಅಂತಂದ್ರೆ ಆ ಜರ್ನಿ ಆ ರೀತಿ ಇರುತ್ತೆ. ಅಂದ್ರೆ ಕೆಲವರು ನಿರ್ದೇಶಕರು ಹೇಗೆ ಅಂತಂದ್ರೆ, ಕೆಲವು ನಿರ್ಮಾಪಕರು ಹೇಗೆ ಅಂತಂದ್ರೆ, ಎಲ್ಲ ಒಂಥರ ಪ್ಯಾಕ್ಟ್ ಆಗಿ ವಿಷಯಗಳು ಸಿಗ್ತಾ ಹೋಗುತ್ತೆ, ಬಜೆಟ್ಗಳು ಸಿಗ್ತಾ ಹೋಗುತ್ತೆ, ಸಂದರ್ಭಗಳು ತುಂಬಾ ಅನುಕೂಲ ಮಾಡ್ತಾ ಹೋಗುತ್ತೆ. ಬಟ್ ನಮಗೆ ಎಲ್ಲಾನು ಇದ್ರೂ ಕೂಡ ಏನಾದ್ರೂ ಒಂದು ಸಮಸ್ಯೆಗಳು, ಆಬ್ಸ್ಟೇಕಲ್ಸ್ ಅಂತ ನಾವೇನ್ ಹೇಳ್ತೀವಿ, ಆಗ್ತಾನೆ ಇತ್ತು. ಬಟ್ ಅದನ್ನೆಲ್ಲವನ್ನು ಮೆಟ್ಟು ಅದನ್ನೆಲ್ಲ ನಾವು ಬದಿ ಅದ್ ಹೆಂಗೆ ಅಂತಂದ್ರೆ ಅದನ್ನೆಲ್ಲ ಏನೇ ಬಂದ್ರು ಕೂಡ ಅದನ್ನೆಲ್ಲ ತಲೆ ಕೆಡಿಸ್ಕೊಳ್ದೆ ಇವತ್ತು ಈ ಒಂದು ಸಂದರ್ಭಕ್ಕೆ ಸೇರಿದ್ದೀವಿ. ಸೊ ಆ ವಿಚಾರದಲ್ಲಿ ಎಲ್ರಿಗೂ ಕೂಡ thank you.
ಮೊದಲನೇದಾಗಿ ನಮ್ಮ ಈ ಧೀರ ಸಾಮ್ರಾಟ್ ಸಿನಿಮಾ ಫೆಬ್ರವರಿ 16ಕ್ಕೆ ರಿಲೀಸ್ ಆದಾಗ ಒಂದು 28 ಸಿನಿಮಾಗಳು I think ಎಲ್ಲ ಭಾಷೆಯಲ್ಲಿ ಸೇರಿ ಸಿನಿಮಾ ಇತ್ತು. ರಿಲೀಸ್ ಮಾಡೋಣ ಬೇಡ ಅಂತೇಳಿ ಯೋಚನೆ ಮಾಡಿ ರಿಲೀಸ್ ಮಾಡಕ್ಕೆ ಒಂದು ಸ್ವಲ್ಪ ಹಿಂದೆ ಮುಂದೆ ಮಾಡಿದ್ವಿ. ಬಟ್ ನಾವು ಒಂದು ಏನಂದ್ರೆ ಈ ಧೀರ ಸಾಮ್ರಾಟ್ ಟೈಟಲ್ ಹಿಡ್ಕೊಂಡು ಯಾವ ಫೋರ್ಸಲ್ಲಿ ಇತ್ತಲ್ಲ ಅದೇ ಫೋರ್ಸಲ್ಲಿ ನಾವು ಏನೇ ಆದ್ರೂ ಈ ಸಿನಿಮಾ ಅದೇ ಡೇಟಿಗೆ ರಿಲೀಸ್ ಮಾಡೋಣ, ಸಿನಿಮಾ 100% ನಮ್ಮ ಕಂಟೆಂಟ್ ಮೇಲೆ ಭರವಸೆ ಇದೆ ಅನ್ನೋ ಕಾರಣಕ್ಕೆ ಅದೇ ಡೇಟಿಗೆ ರಿಲೀಸ್ ಮಾಡ್ಕೊಂಡ್ವಿ. ಎಲ್ಲ ಪ್ರೇಕ್ಷಕ ಪ್ರಭುಗಳು ಎಲ್ಲರೂ ಈ ಸಿನಿಮಾನ ಒಪ್ಪಿ ಅಪ್ಪಿ 25ನೇ ದಿನಗಳ ಮತ್ತೆ ಮುಂದೆ ಎಲ್ಲರೂ ನೋಡಿ ಸಿನಿಮಾ ಸಪೋರ್ಟ್ ಮಾಡ್ತಿದ್ರೆ. ಎಸ್ಪೆಷಲಿ ನಮ್ಮ ನಾರ್ತ್ ಕರ್ನಾಟಕದಲ್ಲಿ, ನಾರ್ತ್ ಕರ್ನಾಟಕ ಸೈಡ್ ಒಂದು 5-6 ಸೆಂಟ್ರಲ್ಲಿ ಇನ್ನೂ ನಡೀತಿದೆ, ಇಲ್ಲಿ ಬೆಂಗಳೂರಲ್ಲಿ ನಡೀತಿದೆ. ನಮ್ಮ ನಾರ್ತ್ ಕರ್ನಾಟಕ ಸೈಡ್ ಎಲ್ಲ ತುಂಬಾ ಚೆನ್ನಾಗಿ ರೀಚ್ ಆಗ್ತಿದೆ, ಬೆಂಗಳೂರಲ್ಲಿ ಕೂಡ ತುಂಬಾ ಚೆನ್ನಾಗಿ ನಡೀತಿದೆ. ಇವೆಲ್ಲ.
ಇಲ್ಲ, ಅವಾಗ ಇನ್ನೂ ಬ್ರೈಟ್ ಆಗಿ ಕಾಣುತ್ತೆ ನನಗೆ. 25ನೇ ದಿನದ ಪ್ರೆಸ್ ಮೀಟು ಸಕ್ಸಸ್ ಮೀಟ್ ಆದ್ರೂ ಏನೋ ಒಂಥರ ಸಂಭ್ರಮದ ಕೊರತೆ ಕಾಣಿಸ್ತಾ ಇದೆ. ಪ್ರಾಯಶಃ ಪ್ರೋಗ್ರಾಮಿನ ಅರೇಂಜ್ಮೆಂಟ್ಸ್ ಅಲ್ಲಿ ಅಥವಾ ಟೈಮಿಂಗ್ಸ್ ಅಲ್ಲಿ ಏನೋ ವ್ಯತ್ಯಾಸ ಆಯ್ತಾ, ಹಾಲಿನ ಲೈಟಿನ ವ್ಯತ್ಯಾಸ ಆಯ್ತಾ, ಮೈಕಿನ ಬ್ಯಾಟ್ರಿ ವ್ಯತ್ಯಾಸ ಆಯ್ತಾ ಗೊತ್ತಿಲ್ಲ. ಇವತ್ತು ಹೇಗೆ ಅಡೆತಡೆಗಳು ಅಷ್ಟು ಕಾಣಿಸ್ತಾ ಇದೆಯೋ ಅದೇ ರೀತಿ ಶೂಟಿಂಗ್ ಟೈಮಲ್ಲೂ ಕೂಡ ಬಹಳಷ್ಟು ಅಡೆತಡೆಗಳನ್ನ ಎದುರಿಸಿ ಗುರುಬಂಡಿಯವರು ಮತ್ತೆ ಪವನ್ ಅವರು ಅವ್ರ ತಂಡ ಸಿನಿಮಾನ ಈ ಹಂತದವರೆಗೂ ತಂದಿದ್ದಾರೆ ಅಂತ ಹೇಳಕ್ಕೆ ಬಯಸ್ತೀನಿ. ಪ್ರತಿಯೊಬ್ಬರು ನನ್ನ ಪಾತ್ರದ ಬಗ್ಗೆ ಮಾತಾಡ್ತಿದ್ರೆ ಕೇಳಲಿಕ್ಕೆ ಖುಷಿ ಆಗುತ್ತೆ. ಸಿನಿಮಾ ಶೂಟ್ ಮಾಡುವಾಗ ನನ್ಗೆ ಹಾಗೆ ಅನ್ಸಿರ್ಲಿಲ್ಲ, ಓಕೆ ಒಂದು ಕ್ಯಾರೆಕ್ಟರ್ ಅಂತ. ಬಟ್ ಮೊನ್ನೆ ಆನ್ ಸ್ಕ್ರೀನ್ ಮೇಲೆ ಸಿನಿಮಾ ನೋಡಿದಾಗ ನನ್ನ ಜೊತೆ ನನ್ನ ಸಿನಿಮಾ ಮ್ಯೂಸಿಕ್ ಡೈರೆಕ್ಟರ್, ಕ್ಯಾಮ್ರಾಮನ್ ಎಲ್ಲ ಬಂದಿದ್ರು. ಅವ್ರು ನನಗೆ ರೇಗಿಸ್ತಾ ಇದ್ರು, ಸರ್ ನೀವೇ ಸಿನಿಮಾ ಹೀರೋ ತರ ಇದ್ದೀರಾ ಅಂತ. ಅಂದ್ರೆ ಸಿನಿಮಾದ ಪಾತ್ರದಲ್ಲಿ ಆ ವೆಯ್ಟೇಜ್ ಇದೆ, ಅಲ್ಲಿರುವ ಅಷ್ಟು ಇನ್ವೆಸ್ಟಿಗೇಷನ್ ಮಾಡಿ ಅಷ್ಟು ಕೊಲೆಯ ಹಿನ್ನೆಲೆಯನ್ನ ಬಿಡಿಸುವಂತಹ ಒಂದು ಇಂಟೆಲಿಜೆಂಟ್ ಆದ ಪಾತ್ರವನ್ನ ಪವನ್ ಅವರು ನನಗೆ ಕೊಟ್ಟಿರೋದಕ್ಕೆ ನಾನು ಸುಮ್ಮನೆ ಮುಖಸ್ತುತಿಗಲ್ಲ, ಮನ್ಸಾರೆ thanks ಹೇಳ್ತಾ ಇದ್ದೀನಿ ಪವನ್ ಅವರೇ.
ಒಂದು ಇನ್ನೂ ಆ ರೇಸಲ್ಲಿ ಓಡ್ತಿದೆ ಅನ್ನೋದಕ್ಕೆ ಖುಷಿ ಆಗುತ್ತೆ. ಇದಕ್ಕೆ ಕಾರಣಕರ್ತರು ಆ ಚಿತ್ರದ ನಿರ್ದೇಶಕ ಅಂತಾನು ಹೇಳ್ಬೋದು, ಆಮೇಲೆ ನಿರ್ಮಾಪಕ ಅಂತಾನು ಹೇಳ್ಬೋದು. ಯಾಕಂದ್ರೆ ಕಂಟೆಂಟ್ ಇರೋದ್ರಿಂದಾಗ್ಲೇ ಆ ಒಂದು ಏನು ಆ ರೇಸ್ ಅಲ್ಲಿ, ಯಾಕಂದ್ರೆ ಈಗ ಅದು ಆ ಪದ ಉಪಯೋಗಿಸಬಾರ್ದು, ಬಟ್ ಸಿನಿಮಾ ಈಗ ಒಂಥರ ರೇಸ್ ತರ ಆಗೋಗಿದೆ. ವಾರಕ್ಕೆ 13 ಸಿನಿಮಾ, 10 ಸಿನಿಮಾ, 12 ಸಿನಿಮಾ ಈ ರೀತಿ ಆಗಿ ಆಗಿ ಆ ಥರ ತೊಂದರೆಗಳಾಗ್ಬಿಟ್ಟಿದೆ. ಓಕೆ, ಅಪಾರ್ಟ್ ಫ್ರಮ್ that ಈಗ ಒಂದು ಸಕ್ಸಸ್ ಮೀಟ್ ಅಲ್ಲಿ ಇದೀವಿ. ಸರ್ ಹೇಳ್ದಂಗೆ ಆಗ್ಲೇ ನಾವು ಮುಂಚೆ 10 ದಿನ, 15 ದಿನ ಈ ರೀತಿ ಪೋಸ್ಟರ್ಗಳು ನೋಡ್ತಾ ಇದ್ವಿ. 25 ದಿನದ ಬಹಳ ಕಡಿಮೆ ಇತ್ತು. ಬರೀ ಈ ಸ್ಟಾರ್ ಸಿನಿಮಾಗಳದ್ದು ಸಿನಿಮಾಗಳು ಮಾತ್ರ ಆ ಪೋಸ್ಟರ್ಸ್ ನ ನೋಡ್ತಾ ಇದ್ವಿ. ಅಂತದ್ರಲ್ಲಿ ಒಂದು ಹೊಸ ತಂಡ ಮಾಡ್ತಿರೋದ್ರಲ್ಲಿ ಬಹಳ ಖುಷಿ ಆಗುತ್ತೆ. ನನ್ನ ಪಾತ್ರದ್ದು ಅಂದ್ರೆ ನಿಜವಾಗ್ಲೂ ಫಸ್ಟ್ ಡೇ ಫಸ್ಟ್ ಶೋನೇ ನೋಡಿದ್ದು ಸಿನಿಮಾ ನಾನು. ನಮ್ಮ ನಿರ್ದೇಶಕರು ತೋರಿಸಿದ್ದು ಅವತ್ತೇನೆ, ಯಾಕಂದ್ರೆ ಮುಂಚೆ ತೋರಿಸಿರ್ಲಿಲ್ಲ, ಬರೀ ಡಬ್ಬಿಂಗ್ ಟೈಮಲ್ಲಿ ಅಷ್ಟೇ ನನ್ನ ಪಾರ್ಟ್ ಏನಿದೆ ಅವಾಗ ಮಾಡಿದ್ದು ನೋಡಿದ್ದು. ಬಟ್ ನಾನೇ ಆ ಸ್ಕ್ರೀನ್ ಅಲ್ಲಿ ನೋಡ್ತಿರುವಾಗ ನಾನು ಅದು ಹಿಂಗ್ ಮಾಡದ್ನ ಅಂತ ಆಮೇಲೆ ಅನ್ನಿಸ್ತು, ನಾನ್ ಮಾಡಿದ್ದಲ್ಲ, ಒಬ್ಬ ನಿರ್ದೇಶಕ ಮಾಡಿಸಿದ್ದು, ಆಮೇಲೆ ಆ ಒಂದು ಫೈಟ್ ಮಾಸ್ಟರ್ ಮಾಡಿಸಿದ್ದು. ನಾನು ಈ ರೀತಿ ಹಿಂಗೆ ಫೈಟ್ ಮಾಡಿರೋದಕ್ಕೆ ಒಂದು ಕಟಿಂಗ್ ಮಾಡಿದ್ದಂತ ಒಬ್ಬ ಎಡಿಟ್ರು, ಆಮೇಲೆ ಅದಕ್ಕೆ ಬ್ಯಾಕ್ ಗ್ರೌಂಡ್ ಸ್ಕೋರ್ ಕೊಟ್ಟಂತ ಒಬ್ಬ ಸಂಗೀತ ನಿರ್ದೇಶಕ, ಇವರೆಲ್ಲ ಟೆಕ್ನಿಕಲ್ ಪಾರ್ಟ್ಸ್ ಇದ್ರೇನೆ ಒಂದು ಆ ಪಾತ್ರಕ್ಕೆ ಏನು ಎಲ್ಲ ಒಂದು ವೈಭೀಕರಿಸಿ ನಾವು ಶಿಳ್ಳೆ ಗಿಳ್ಳೆ ಅಂತ ಹೇಳ್ತೀವಲ್ಲ ಅದು ಬರುತ್ತೆ. ಬಟ್ ಸ್ಕ್ರೀನ್ ಅಲ್ಲಿ ಕಾಣಿಸ್ಕೊಳ್ಳೋದು ಆ ವ್ಯಕ್ತಿ ಒಬ್ಬನೇ, ಅವನ್ ಮಾತ್ರ ಪ್ರಶಂಸೆ ಕೊಡ್ತಾರೆ. ಬಟ್ ಇಲ್ಲಿ ಕಷ್ಟಪಟ್ಟಿರುವಂತ ಮಿಕ್ಕ ಯಾರ್ಯಾರು ಇರ್ತಾರಲ್ಲ ಪಿಲ್ಲರ್ಸ್, ಅವ್ರಿಗೆ ಯಾವತ್ತೂ ಇರೋದಿಲ್ಲ. ಪಾಪ ಅವ್ರು ಅಷ್ಟೇನೆ, ಜನಗಳ ಹಿಂದೆ ನಿಂತ್ಕೊಂಡು ಅವ್ರು ಚಪ್ಪಾಳೆ ತಟ್ಕೊಂಡು, ಅವ್ರ ಪೆನ್ ಅವ್ರವ್ರೇ ತಟ್ಕೊಂಡು, ಪಕ್ಕ ಪಕ್ಕದವ್ರು ಅವ್ರವ್ರೇ ತಟ್ಕೊಂಡು ಈ ರೀತಿ ಮಾಡ್ತಾರೆ.
ಸೊ ಕಲಾವಿದರಿಗೆ ಪ್ರತಿಯೊಂದು ಅವಕಾಶ ಕೊಟ್ಟವರು ಕೂಡ ಗಾಡ್ ಫಾದರ್ ಅನ್ಸ್ಕೊಳ್ತಾರೆ ಪ್ರತಿ ಸಾರಿ. ಸೊ ಮೊದಲನೇದಾಗಿ ನಮ್ಮ ನಿರ್ದೇಶಕರು ಪವನ್ ಸರ್ಗೆ thanks ಹೇಳ್ತೀನಿ, ನಿರ್ಮಾಪಕರು ಗುರುಮಣಿ ಸರ್ಗೆ thanks ಹೇಳ್ತೀನಿ. ಮೊದಲನೇ ಚಿತ್ರ 99 ಆಗಿತ್ತು. ಅದ್ರಲ್ಲಿ ಒಂದು ಚಿಕ್ಕ ಪಾತ್ರ, ಗೀತಾ ಅನ್ನೋ ಒಂದು ಪಾತ್ರದಲ್ಲಿ ಕಾಣಿಸ್ಕೊಂಡೆ, ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಚಿತ್ರ. ಅದ್ರಲ್ಲೂ ರೆಕಗ್ನಿಷನ್ ಸಿಕ್ತು. ಚಿಕ್ಕದಾಗಿ ಹಿಂಗ್ ಬಂದ್ ಹಂಗ ಹೋದ್ರು, ಓ ನೀವೇ ವಿಲನ್ ಅಲ್ವಾ ಅಂತೆಲ್ಲ ಮಾತಾಡ್ಸೋರು ಸಿಕ್ಕಿದಾಗ. ಧೀರ ಸಾಮ್ರಾಟಲ್ಲಿ ಕಾಣಿಸ್ಕೊಂಡ್ಮೇಲಂತೂ ತುಂಬಾ ಜನ ಕಾಂಪ್ಲಿಮೆಂಟ್ಸ್ ಹೇಳ್ತಾರೆ, ಚಿತ್ರ ನೋಡಿದವರೆಲ್ಲ ಹೇಳ್ತಾರೆ ಚಿಕ್ಕದಾಗಿ ಕಾಣಿಸ್ಕೊಂಡು ಚೆನ್ನಾಗಿ ಮಾಡಿದೀರಾ ಅಂತ ಹೇಳಿ. So obviously thanks to many many thanks to Pavan sir. ಬಹುಶಃ ತುಂಬಾ ಖುಷಿ ಆಗುತ್ತೆ ಇಂಥ ಒಳ್ಳೆ ಚಿತ್ರತಂಡದಲ್ಲಿ ಇರೋದಕ್ಕೆ. ಅಂಡ್ ಯಾವಾಗ್ಲೂ ಹೇಳ್ತಿರ್ತಾರೆ ನಮ್ಮ ನಿರ್ಮಾಪಕರು ನಿರ್ದೇಶಕರು ಸಪೋರ್ಟ್ ಮಾಡ್ತಿದ್ದೀರಾ ಸಪೋರ್ಟ್ ಮಾಡ್ತಿದ್ದೀರಾ ಅಂತ. ದೇವರಿಗೆ ಗೊತ್ತಿಲ್ಲ ಏನ್ ಸಪೋರ್ಟ್ ಮಾಡಿದ್ವಿ ಅಂತ, ಅವ್ರು ನಮಗ್ ಕಲಾವಿದರಿಗೆ ಸಪೋರ್ಟ್ ಮಾಡ್ತಿದ್ದಾರೆ, ಅದನ್ನ ನಾನು ಇಲ್ಲಿ ಹೇಳ್ಬೇಕು.